ತಮ್ಮ
ಹಾ.
ಹಿಂದ ತುರುಬಿನ್ಯಾಗ ಹೂ ಹಾಕತ್ತೀರಿ, ಅಲ್ಲಿ ಯಾವ ಗಂಡದನತ್ ಕೇಳ್ರವ್ರು.
ಹಾ. ಹಾ, ಕೇಳತಾನ.
ಅಲ್ಲಿ ಯಾವ ಗಂಡದನತ್ ಹಾಕಂಗಿಲ್ಲ.
ಏನಿಲ್ಲ.
ನಿಮ್ಮ ಕೃಷ್ಣ ಪರಮಾತ್ಮ ಕೊರವಂಜಾಗಿ ಬರ್ಬೇಕಾದ್ರ ಭೂಮಿಗೆ ಯಾವ ತನ್ನ ಕೈ ಒಳಗಿರುವಂತ ಸುದರ್ಶನ ಚಕ್ರ ಭೂಮಿಗಿಟ್ರ ಭೂಮಿ ಸುಡ್ತಿತ್ತು, ಆಕಾಶಕ್ಕಿಟ್ರ ಆಕಾಶ ಸುಡ್ತಿತ್ತು.
ಏನ್ ಮಾಡಿದ್ದ? ಏನ್ ಮಾಡಿದ್ದ? ಹೌದು ಹೌದು.
ಎಲ್ಲಾ ಕಡೆ ಪ್ರಯತ್ನ ಮಾಡಿದ, ಎಲ್ಲಿ ಇಡ್ಲಕ್ಕ ಜಾಗ ಸಿಗಲಿಲ್ಲ.
ಏನ್ ಮಾಡ್ತಾನು?
ಸ್ವತಃ ಕೊರವಂಜಾಗಿ ಜಡಿ ಬಿಟ್ಟ.
ಏನ್ ಮಾಡಿದ?
ಸುತ್ತ ತುರ್ಬ ಸುತ್ತಿದ ತಲೆಯಾಗ ಚಕ್ರ ಹೋದ ಒಂದು ಭವಿನ ಆಕಾರ ಮಾಡಿ ಆ ಚಕ್ರ ಹಾಕಿಬಿಟ್ಟ ತುರುಬಿನೊಳಗ.
ಸುತ್ತಿದ. ಆವಾಗ
ಕೇಳ್ತಾ ಏ ಸೌಡ ಇಲ್ಲದ ಸಾರಿ ಹೇಳುವೆ ನಿತ್ತ ಮಂದ್ಯಾಗ, ತಮ್ಮ ಗಂಡನ ಸುದ್ದಿ ತಂದ ಎಟ್ಟಿ ಕೇಳ ಎನ ಮ್ಯಾಗ. ನೀವ ನೆತ್ತಾಗ ಕುಕ್ಮ ಹಸ್ತೀರಿ ಅಂದಿ ಕೂಡಿದ ಸಬದಾಗ. ಏ ನೆತ್ತಿ ಒಳಗ ಕುಕ್ಮ ನೀವು ಹಚ್ಚಬೇಕಾದ್ರ ಕೇಳೋ ಏ. ಏ ನೆತ್ಯಾಗ ಯಾವ ಗಂಡದ ನಂದ್ಯೋ ಎದರ ಆ ಕುಂಕುಮ ಸುದ್ದಿ ತಗದ ಕೊಡುವೆ ಕೇಳೋ ಎನ ಮ್ಯಾಗ. ನೆತ್ತಿ ಒಳಗ ಕುಂಕುಮ ತಮ್ಮ ಹಚ್ಚಬೇಕಾದ್ರ ಕೇಳೋ ಏ. ಏ ಗಂಡ ಅಂತ ಹಚ್ಚಿಲ್ಲಪ್ಪ ನೆತ್ತಿಯ ಒಳಗ, ಇವ್ರ ಜೀವಾತ್ಮ ಸೇರ್ಕೋತದೋ ನೆತ್ತಿ ಹಾದ್ಯಾಗ. ನೆತ್ತಿದಿಂದ ಜೀವಾತ್ಮ ಕುಡ್ಕೋತದೋ ಎದುರಾಗ. ಏ ನೆತ್ತಿಲೆ ಬಂದ ಜೀವಾತ್ಮ ಕೂಡೈತಿ ಅಂತ ತಿಳಿದು ಆದಕ ಏ ನೆತ್ತಿ ಪೂಜೆ ಆಗ್ತದಪ್ಪ ಕೇಳೋ ಎದರ, ಅದರ ಸಂಬಂಧ ಅದಕ್ಕ ಕುಂಕುಮ ಇಟ್ಟರ ಕೇಳೋ ಜಗದಾಗ. ಏದೋ ಹೊಲದ ತುರುಬಿನೊಳಗ ಹೂವ ನೀವ ಹಾಕತೆ, ಏ ತುರುಬಿಗೆ ಯಾವ ಗಂಡ ಅದ ನಂದೆ ಮಂದ್ಯಾಗ. ತಮ್ಮ ಅಲ್ಲಿ ಪೂಜೆ ಬ್ಯಾರೆ ಆಗತೈತೋ ಜಗದಾಗ. ತುರುಬಿನ ಒಳಗ ಯಾವ ಗಂಡ ಇಲ್ಲ ಕೇಳೋ ಎನ ಮ್ಯಾಗ. ಏ ತುರುಬಿನ್ಯಾಗ ಹೂವ ಮಾತ್ರ ಹಾಕಬೇಕಾದ್ರ ಕೇಳೋ ಏ. ಏ ಅದರ ಒಳಗ ಏನೈತಿ ತಿಳಿಸುವೆ ಏನ ಮ್ಯಾಗ, ನಿನ್ನ ಕೃಷ್ಣ ಪರಮಾತ್ಮ ಕೇಳೋ ಆಗಿದ್ ಹ್ಯಾಂಗ ಹ್ಯಾಂಗ.
ಸತ್ಯಭಾಮ ಇದ್ದಕ್ಯಾಗ ಶಕ್ತಿ ಪೂಜೆ ಹಾಕಿದಾಗ ಏ ಗಣಸರ ಒಟ್ಟ ಹೋಗ್ತಿದ್ದೆಲ್ಲ ಪೂಜಾದ ಒಳಗ. ಇವರ ಕೃಷ್ಣ ನಿತ್ತ ವಿಚಾರ ಮಾಡಿದ ತನ್ನ ಮನದಾಗ, ಒಟ್ಟ ಗಣಸರ ಮಾತ್ರ ಹೋಗುವುದಿಲ್ಲ ಇದರ ಪೂಜೆದಾಗ. ಏ ಗಣಸರ ಮಾತ್ರ ಹೋಗುವುದಿಲ್ಲ, ನಾನು ಹೆಂಗ ಹೋಗ್ಲಿ
ಏನ್ ಮಾಡ್ತಾನು?
ಏ ಸೀರೆ ಉಟ್ಟ ನಿಂದ್ರಬೇಕಂದು ಆಗಿನ ಗಳಿಗೆ ಅವ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯಾನ ಅವಾಗ. ಸೀರೆ ಉಟ್ಟ ಕೊರವಂಜಾಗಿ ಬರ್ಬೇಕಾದ್ರ ಕೇಳೋ ಆಗ ಏ ಚಕ್ರ ಒಂದ ಇರ್ತಿತ್ತಪ್ಪ ಅವನ ಕೈಯಾಗ. ಚಕ್ರ ಇಡ್ಲಾಕ ಒಂದ ಜಾಕ ಹುಡುಕಿ ಇಟ್ಟು ಆವಾಗ ಹಿಂದ ತುರ್ಬ ಸುತ್ತಿ ತುರುವಿನಾಗ ಚಕ್ರ ಇಟ್ಟು ಆವಾಗ. ಏ ಚಕ್ರ ಹೊರಗ ಕಾಣಬಾರ್ದಂತ ಹೂವ ಅದಕ್ಕ ಸುತ್ತಿದಾನು. ಏ ಅದಕ್ಕ ತುರ್ಬಿನೊಳಗ ಹೂವ ಹಾಕ್ತಾರಿದ್ರ ತಮ್ಮ ಚಕ್ರ ಪೂಜೆ ಆಗ್ತದಪ್ಪ ತುರ್ಬಿನ ಒಳಗ. ಏದೋ ಹೊಲದ ಅಪ್ಪ ಬಾಳ ದೊಡ್ಡವಂತ ಹೇಳತೆ ತಮ್ಮ.
ಹಾ.
ಹಿಂದ ತುರುವಿನ್ಯಾಗ ಹೂ ಹಾಕತ್ತೀರಿ, ಅಲ್ಲಿ ಯಾವ ಗಂಡದನತ್ ಕೇಳ್ರವ್ರು.
ಹಾ. ಹಾ, ಕೇಳತಾನ.
ಅಲ್ಲಿ ಯಾವ ಗಂಡದನತ್ ಹಾಕಂಗಿಲ್ಲ.
ಏನಿಲ್ಲ.
ನಿಮ್ಮ ಕೃಷ್ಣ ಪರಮಾತ್ಮ ಕೊರವಂಜಾಗಿ ಬರ್ಬೇಕಾದ್ರ ಭೂಮಿಗೆ ಯಾವ ತನ್ನ ಕೈ ಒಳಗಿರುವಂತ ಸುದರ್ಶನ ಚಕ್ರ ಭೂಮಿಗಿಟ್ರ ಭೂಮಿ ಸುಡ್ತಿತ್ತು, ಆಕಾಶಕ್ಕಿಟ್ರ ಆಕಾಶ ಸುಡ್ತಿತ್ತು.
ಏನ್ ಮಾಡಿದ್ದ? ಏನ್ ಮಾಡಿದ್ದ? ಹೌದ್ ಹೌದು.
ಎಲ್ಲಾ ಕಡೆ ಪ್ರಯತ್ನ ಮಾಡಿದ, ಎಲ್ಲಿ ಇಡ್ಲಕ್ಕ ಜಾಗ ಸಿಗಲಿಲ್ಲ.
ಏನ್ ಮಾಡ್ತಾನು?
ಸ್ವತಃ ಕೊರವಂಜಾಗಿ ಜಡಿ ಬಿಟ್ಟ.
ಏನ್ ಮಾಡಿದ?
ಸುತ್ತ ತುರ್ಬ ಸುತ್ತಿದ ತಲೆಯಾಗ ಚಕ್ರ ಹೋದ ಒಂದು ಬವ್ವಿನ ಆಕಾರ ಮಾಡಿ ಆ ಚಕ್ರ ಹಾಕಿಬಿಟ್ಟ ತುರುಬಿನೊಳಗ.
ಸುತ್ತಿದ. ಆವಾಗ
ಚಕ್ರ ಕಾಣಬಾರ್ದ ಸತ್ಯಭಾಮಗತಿ ಹೇಳಿ ತುರುಬಿನ ಸುತ್ತ ಎಲ್ಲ ಹೂ ಸುತ್ತಿ ಬಿಟ್ಟ.
ಏನ್ ಮಾಡ್ತಾರ? ಹೌದ್ ಹೌದ್ರಿ.
ಯಾವಾಗ ಆ ಚಕ್ರ ಕಾಣಬಾರ್ದತ್ತ ಚಕ್ರ ಆಕಾರ ಹೂ ಸುತ್ತಿದಲ್ಲ, ಇದು ಹಂಗ ಪರಂಪರೆ ಕಾಲ ಉಳ್ಕೋತ ಬಂದೈತಿ ತಮ್ಮ ಅದು.
ಹಾ. ಬಂದ.
ಅಲ್ಲಿ ಯಾವ ಗಂಡ ಅದಾನಂತ ಹಾಕಂಗಿಲ್ಲ.
ಏನಿಲ್ಲ.
ಒಂದೊಂದು ವಾದ ಇದನ್ನದಾವಲ್ಲ ಇದಗದ, ಅವಕ್ಕ ಪೂಜೆ ಆಗ್ತತಿ.
ಹಾ ಹಾ. ಹೌದು ಹೌದು.
ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಜಾಗದ ಮ್ಯಾಗ ಬಿಡುಗಡೆ ಯಾಡ್ಡ ಲೆಕ್ಕ ಮಾಡಿವಿ ಎರಡು.
ಹಾ ಹಾ ಯಾಡ ಹಾ ಹಾ.
ಇದು ಅಲ್ಲದ ಏನು ಕೇಳೇನ್ರಿ?
ಏನ್ ಕೇಳ್ಯಾನ ಮಾತ?
ಏ ಎಲ್ಲಾ ದೇವ್ರುಗಳು ದೊಡ್ಡದಾವತ್ರಿ, ಗಂಡ ದೇವ್ರುಗಳು.
ಹ್ಞೂ, ಎಲ್ಲಾ ಗಂಡ ದೇವ್ರು ದೊಡ್ಡ ಅದಾವು.
ಮೂರ್ ಲೋಕದ ಗಂಡ ಅರ್ಜುನ ಸಹಿತ ದೊಡ್ಡವದಾನತ್ರಿ.
ಹಾ, ಅವನು ದೊಡ್ಡವತ್ತ.
ಬೆಂಕಿ ಬಬಲಾದಿ ಸದಾಶಿವ ಮುತ್ಯ ಸಹಿತ ದೊಡ್ಡವದಾನತ್ತ.
ಅವನು ದೊಡ್ಡವನ.
ಇವ್ರೆಲ್ಲ ದೊಡ್ಡವ್ರದಾರ ಕರೆ, ಇವ್ರ ಸುದ್ದಿ ನಿನಗೇನ ತಿಳಿದಿಲ್ಲ ಪಕ್ಕ.
ಹೆಂಗ?
ಏನ ಪಕ್ಕ ಪುರಾಣ ಬಿಚ್ಚಿ ನೋಡಿಲ್ಲ ನೀನ.
ಹಾ ಹಾ.
ಮಹಾಭಾರತ ಬಬಲಾದಿದ ಚರಿತ್ರೆ ಓದ್ಕೊಂಡು ನೀ ನೋಡಿದ್ದೆ ತಿಳ್ಕೊನಿ, ಸ್ಟೇಜ್ ಮ್ಯಾಗ ನನಗ ಮಾತಾಡ್ತಿದ್ದಿದ್ದಿಲ್ಲ.
ಹಾ ಹಾ. ಏನಾಗ್ತದ? ಹಾ ಹಾ.
ಮೂರ್ ಲೋಕದ ಗಂಡ ಅರ್ಜುನ ದೊಡ್ಡವದಾನಂತ ಹೇಳ್ತಿ, ಇನ್ನು ಸದಾಶಿವಮುತ್ಯ ದೊಡ್ಡವದಾನಂದಿ.
ಹ್ಞೂ, ಹೇಳತಾನು. ಹಾ ಹಾ.
ಈಗ ದೈವದೊಳಗ ಒಂದು ದಗದಾಗಬೇಕಾಗೈತಿ.
ಏನಾಗ್ಬೇಕಾಗ್ಯದ?
ಈಗ ನಾವು ಹೆಂಗ ಕಟ್ಟಿ ಪದ್ಯದ ಮುಖಾಂತರ ಹೇಳಕತ್ತೀವಲ್ಲ, ನೀನು ದೊಡ್ಡ ನೇಟ್ ಅಗದಿ ಅಲ್ಲಿಗೆ ಇಲ್ಲಿಗೆ ಬಂದದಿ ಆಳ.
ಹಾ, ಹಿಂಗ ಹಾ, ಮೂರ್ ಮಂದಿ ಗಾಂವ್ ಗಂಡಾಳ ಅದರ್ಲೆ.
ನೇಟ್ ಗಂಡಾಳದರಿ.
ಹಾ ಹಾ.
ನಾ ಹೆಂಗ ಪದ್ಯದೊಳಗ ಹೇಳ್ತನಲ್ಲ, ಮುಂದಿನ ಸಂದಿಗೆ ಬಂದು ಭಾಷಣ ಮಾಡಂಗಿಲ್ಲ.
ಹಂಗ ಭಾಷಣ ಮಾಡಂಗಿಲ್ಲ.
ನಿನ್ನರಿ ಕುಬಿ ಇತ್ತಂದ್ರ ಮುಂದಿನ ಸಂದಿಗೆ ನೀನು ನನಗತ್ಲೆ ಪದ್ಯದೊಳಗ ಹಾಡುದ ಅಂದ್ರ ನೀನು ದಗದ ತಿಳಿತೈತಿ.
ಹಾ ಹಾ.
ಇರ್ಲಿಕ್ಕಂದ್ರ ಬ್ಯಾಳಿ ಬೇಯಂಗಿಲ್ಲ ಲಕ್ಷ್ಮಣ.
ಹೌದ್ ಹೌದು.
ಮಾಡ ನನಂಗ ಕಟ್ಟಿ ಪದ್ಯದೊಳಗ ಹೋಗಬೇಕು.
ಹೋಗ್ಬೇಕಲ್ಲ.
ಮೂರ್ ಲೋಕ ಗಂಡ ಅರ್ಜುನದ ಹೇಳಿದ್ಯಾ?
ಹಾ, ಹೇಳನು.
ಇವನು ಹೇಳಿ ಕೇಳಿ ಕಮ್ಮಿ ಮಾಡ್ತಾನೆ ಕೇಳೀಗ.
ಹಾ ಹಾ.
ಏದೋ ವಾರದ ಮೂರ ಲೋಕದ ಗಂಡ ಅರ್ಜುನ ಅಂದಿ ನಾನು. ಏ ಅರ್ಜುನನ ಸುದ್ದಿ ತಗದ ಕೊಡವೆ ಎನ ಮ್ಯಾಗ. ಕೌರವ್ರ ಪಾಂಡವ್ರ ಪಗಡಿ ಆಟ ಆಡಾಗ ಆ ಕೌರವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಆವಾಗ. ಏ 12 ವರ್ಷ ವನವಾಸಿತ್ತ, ಒಂದ ವರ್ಷ ಅಜ್ಞಾತವಾಸ. ಏ ಒಂದ ವರ್ಷ ಅಜ್ಞಾತವಾಸ ಇತ್ತು ಆವ ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯಾಗ. ಸ್ವತಃ ಇವರ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತು ಆಗ. ಏ ಸೀರೆ ಉಟ್ಟ ಭ್ರಮಿಳೆ ಅಂತ ನಾಮ ಪಡೆದಾಗ ಅಂತ ಮೂರ್ ಲೋಕದ ಗಂಡ ಸೀರೆ ಉಟ್ಟನ ಜಗದಾಗ. ತಮ್ಮ ಅಂತ ಹೆಂಗ ದೊಡ್ಡ ಆಗ್ತಾನ ನನ್ನ ಎದುರೀಗ.
ಏ ಇದು ಅಲದ ಸದಾಶಿವ ಮುತ್ಯ ದೊಡ್ಡ ಒಂದೇ ನಾನ.
ಏನ?
ಏ ಸದಾಶಿವ ಮುತ್ಯ ದೊಡ್ಡವ ಅಲ್ಲೋ ಜಗದ, ಅದರ ಪಕ್ಕ ತಳ ತಗದ ಕೊಡುವೆ ಕೇಳೋ ಇನ ಮ್ಯಾಗ. ವರಸಕ್ಕೊಮ್ಮೆ ಬಬಲಾದಿ ಒಳಗ ತೇರ ಮಾತ್ರ ಎಳೆಯತ. ಏ ತೇರ ಮಾತ್ರ ಎಳಿತದಪ್ಪ ಬಬಲಾದಿ ಊರಾಗ. ತೇರ ಎಳಿಬೇಕಾದ್ರ ಹಂಗ ಎಳಿಯುವುದೆಲ್ಲೋ ಆವಾಗ. ಆ ತೇರಿಗೆ ಮ್ಯಾಲ ಕಳಸ ಒಂದ ಐತೋ ಅದಕ್ಕಾಗ. ಏ ತೇರಿನ ಮ್ಯಾಲಿನ ಕಳಸಿಗೆ ತಮ್ಮ ಚಂದ್ರವನ ಸೀರೆ ಸುತ್ತ ಬೇಕು. ಏ ಚಂದ್ರವ್ ತಾಯಿ ಸೀರೆ ಸುತ್ತ ತಾರೋ ಅದ್ರ ಕಳಸಿಗೆ ಸೀರೆ ಸುತ್ರ ಕಳಸ ಮುಂದಕ್ಕ ಎಳಿತದ ಆವಾಗ. ತಮ್ಮ.
ಹಾ, ಏನಾತ್ರಿ?
ಸದಾಶಿವ ಮುತ್ಯ ದೊಡ್ಡವ.
ಹಾ, ಹೇಳ್ಯಾನು.
ಅಲ್ಲ, ನೀನು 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 ಸೀರೆಯಾಗಿನ ಸೂರ.
ಹ್ಞೂ, ಯಾಕ?
ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡ ಇವ?
ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವ ಮುತ್ಯನ ತೇರಿ ಎಳಿತದ.
ಹಾ, ಹೇಳ್ತೈತ್ರಲ್ಲ.
ತೇರಿ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ ಅದು.
ಏನಾಗ್ತದ?
ಆ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರವ್ ತಾಯಿ ಸೀರೆ ಸುತ್ತಬೇಕ.
ಹಾ ಅಂತ.
ಅಂದ್ರ ಇವ್ರು ಜಂಗ್ ಬಿಡ್ತಾವ್ರಿ, ಮುಂದಕ್ಕೆ ಸಣ್ಣಂಗಿ ಎಳಿತದ ತೇರ.
ಹಾ ಹಾ.
ಮ್ಯಾಲ ಸೀರೆ ನಂದೈತಿಲ್ಲ ಅದು.
ಹಾ ಹಾ, ಯಾಕ ನಿಮ್ಮ ದೋತ್ರ ಸುತ್ತಬೇಕಲ್ಲ ಅಲ್ಲಿ?
ನಿನಗೆ ಒಂದ ಮಾತು ಹೇಳಿಲ್ಲ, ದೋತ್ರಿಗೆ ಬೆಂಕಿ ಹತ್ತೈತಿ, ಹತ್ತಂಗಿಲ್ಲ ಅಲ್ಲಿ ಅದು, ಸುತ್ತಂಗಿಲ್ಲ ಅದು.
ಹಾ ಹಾ.
ಅದ ಸುತ್ತಿರು ಈ ತೇರ ಮುಂದಕ್ಕೆ ಎಳೆಯಂಗಿಲ್ಲ.
ದೋತ್ರ ನೋಡ್ರೆ ಮುಂದೆ ಹೋಗೋದಿಲ್ಲ ಅದ.
ದೋತ್ರ ನೋಡ್ರ ಮುಂದೆ ಹೋಗಂಗಿಲ್ಲ ಅದು.
ಸೀರೆ ನೋಡ್ರೆ ಓಡ್ತತಿ ಇಲ್ರಿ.
ಅದಕ್ಕೆ ತಮ್ಮ.
ಹಾ, ಹೆಂಗ?
ಕಾಕ ಅತ್ತ ನೋಡು, ಹುಟ್ರ ಹುಟ್ಟಬೇಕು ಮಗಳು ಕರಿ ಐತನವ.
ಹಾ.
ಅದಕ್ಕೆ ತಮ್ಮ.
ಹೆಂಗ್ರಿ?
ಇಂಥದೆಲ್ಲ ನಿನ್ನ ಸದಾಶಿವ ಮುತ್ಯಾಗಾದ್ರೂ ಸಹಿತ ಚಂದ್ರವನ ಸೀರೆ ಬೇಕು.
ಹಾ, ಬೇಕು.
ಅಲ್ಲಿ ಆದ್ರೂ ಸಹಿತ ನಾ ಬೇಕ.
ಹಾ ಹಾ.
ಇದನ್ನೆಲ್ಲ ಬಿಟ್ಟದಿ.
ಏನ್ ಹೇಳತ್ತಾನ ಮಾತ?
ನಾನ ಮಾಡೇನಿ, ನಾನ ಬಾಳ ದೊಡ್ಡವ, ನಾನ ಹೆಚ್ಚಿನವ.
ಹ್ಞೂ, ಹೇಳತ್ತಾನು.
ನನ್ನಿಂದ ಆಗೈತಿ ಜಗತ್ ಹೇಳಕತ್ತಿದಿ.
ಹಾ ಹಾ.
ಎಲ್ಲ ನನ್ನಿಂದ.